Hi, good morning and welcome back to my channel Swara Madhyama. ನಾನು ನಿಮ್ಮ ಪ್ರೀತಿಯ Surabhi Venkatesh. Actually last time ಮಲ್ಲೇಶ್ವರಕ್ಕೆ ಹೋದಾಗ ಸಣ್ಣ ಸಣ್ಣದು ಆಲೂಗಡ್ಡೆ ತೊಗೊಂಡು ಬಂದಿದ್ದೆ, ಬೇಬಿ ಆಲೂ ಅಂತೀವಲ್ಲ ಅದನ್ನು ತೊಗೊಂಡು ಬಂದಿದ್ದೆ. ಅದರೊಳಗೆ ಏನಾರು ಮಂಚೂರಿ ಥರದ್ದು ಮಾಡಿದ್ರು ಚೆನ್ನಾಗಿರುತ್ತೆ. ಬಟ್ ಇವತ್ತು ದಮ್ ಆಲೂ ಥರ ಟ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ದೊಡ್ಡ ಆಲೂಗಡ್ಡೆ ಆಗಿಬಿಟ್ರೆ ಅದು ಬೇಯಿಸ್ಕೊಂಡು ಕಟ್ ಮಾಡಿದಾಗ ಸರಿಗೆ ಲೈಕ್ ಅದು ಫುಲ್ ಸ್ಮ್ಯಾಶ್ ಆದಂಗೆ ಆಗೋಗ್ಬಿಡುತ್ತೆ. ಈ ಚಿಕ್ಕ ಚಿಕ್ಕದಾದರೆ ನಿಮಗೆ ಬೇಯಿಸ್ಕೊಂಡ್ರು ಫುಲ್ಲು ಸ್ಮ್ಯಾಶ್ ಆಗೋ ಥರ ಆಗಲ್ಲ. ಸಿಂಪಲ್ ರೆಸಿಪಿ, ಚಪಾತಿ, ರೋಟಿ ಅಥವಾ ಅನ್ನ ಕಲಿಸ್ಕೊಳ್ಳೋಕ್ಕೂ ತುಂಬ ಚೆನ್ನಾಗಿರುತ್ತೆ. ನಿಮ್ಗಳಿಗೂ ತೋರಿಸ್ತೀನಿ ಹೇಗೆ ಮಾಡೋದು ಅಂತ. ಸೊ ಫಸ್ಟ್ ಇದಕ್ಕೆ ಮಸಾಲಾನ ರೆಡಿ ಮಾಡ್ಕೋತಾ ಇದ್ದೀನಿ. ಮಸಾಲಾಗೆ ಏನೇನು ಬೇಕು ಅಂತ ನೀವುಗಳು ನೋಡಿ ಟ್ರೈ ಮಾಡಿ ನೋಡಿ ಒಂದ್ಸಲ, ಟೇಸ್ಟ್ ಸಖತ್ತಾಗಿರುತ್ತೆ.
ಮಸಾಲ ಮಾಡ್ಕೊಳ್ಳೋಕ್ಕೆ ಒಂದು ಮಿಕ್ಸಿ ಜಾರ್ಗೆ ಒಂದು 4-5 ಎಸ್ಲು ಬೆಳ್ಳುಳ್ಳಿ, ಹಾಗೆ ಒಂದು ಇಂಚಷ್ಟು ಶುಂಠಿ, ಒಂದು ಸ್ವಲ್ಪ ಗೋಡಂಬಿ ಒಂದು 8ರಿಂದ 10, ಹಾಗೆ ಒಂದು ಈರುಳ್ಳಿ ಕಟ್ ಮಾಡ್ಕೊಂಡಿರೋಂಥದ್ದು, ಮತ್ತು 2 ದೊಡ್ಡ ದೊಡ್ಡ ಟೊಮ್ಯಾಟೊ ತೊಗೊಂಡಿದ್ದೀನಿ. ಚೂರೇ ಚೂರು ನೀರು ಹಾಕ್ಕೊಂಡು ಇದನ್ನು ನುಣ್ಣಗೆ ರುಬ್ಕೋತಾ ಇದ್ದೇನೆ.
ಮಸಾಲ ರುಬ್ಬಿಟ್ಕೊಂಡಿದ್ದೀನಿ. ನೀವು ಇದಕ್ಕೆ ಬೇಕಾದರೆ ಸ್ವಲ್ಪ ಮೆಣಸಿನ್ಕಾಯಿ ಹಾಕೋಬೋದು, ಬಟ್ ನಾನೇನು ಹಾಕಿಲ್ಲ, ಯಾಕೆ ಡೈರೆಕ್ಟಾಗಿ ಚಿಲ್ಲಿ ಪೌಡರ್ನ ಯೂಸ್ ಮಾಡೋಣ ಅಂತ. ಹಾಗೆ ಈ ಬೇಬಿ ಆಲೂನ ಬೇಯಿಸ್ಕೊಂಡು, ಅಂದರೆ ಒಂದು ಕೂಗಿಸ್ಕೊಂಡಿದ್ದೀನಿ ಅಷ್ಟೇ, ಕೂಗಿಸ್ಕೊಂಡು ಸಿಪ್ಪೆ ಬಿಡಿಸಿಟ್ಕೊಂಡಿದ್ದೀನಿ. ಫಸ್ಟ್ ಒಂದು ಕಡಾಯಿಗೆ 1-2 ಸ್ಪೂನಷ್ಟು ಎಣ್ಣೆ ಹಾಕೋತಾ ಇದ್ದೇನೆ. ಎಣ್ಣೆ ಸ್ವಲ್ಪ ಬಿಸಿ ಆಗ್ತಿದ್ದಂಗೆ ಸಿಪ್ಪೆ ಬಿಡಿಸ್ಕೊಂಡಿದ್ದೀನಲ್ಲ ಆಲೂಗಡ್ಡೆನ ಹಾಕ್ಕೊಂಡು ಲೈಟಾಗಿ ಗೋಲ್ಡನ್ ಬ್ರೌನ್ ಆಗೋವರೆಗೂ ಫ್ರೈ ಮಾಡ್ಕೋತಾ ಇದ್ದೇನೆ. ನೀವು ಬೇಕಿದ್ರೆ ಇದನ್ನು ಡೀಪ್ ಫ್ರೈ ಕೂಡ ಮಾಡ್ಕೋಬೋದು, ಬಟ್ ಇದಾದರೆ ಬೆಸ್ಟ್ ಅಂತ ಈ ಥರ ಮಾಡ್ಕೋತಾ ಬೇಗ ಆಗುತ್ತೆ. ಮೇಲೆ ಕೋಟ್ ಮಾತ್ರ ಗೋಲ್ಡನ್ ಬ್ರೌನ್ ಆದರೆ ಸಾಕಾಗುತ್ತೆ. ಸೊ ಇದು ರೋಸ್ಟ್ ಆಗ್ಬೇಕಾದ್ರೆ ಒಂದು ಸ್ವಲ್ಪ ಸ್ವಲ್ಪ ಕಸೂರಿ ಮೇಥಿನ ಹಾಕೋತಾ ಇದ್ದೀನಿ. ಸೊ ಇಷ್ಟು ಗೋಲ್ಡನ್ ಬ್ರೌನ್ ಆದರೆ ಸಾಕಾಗುತ್ತೆ. ಇದನ್ನು ಒಂದು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ. ಮತ್ತೆ ಅದೇ ಕಡಾಯಿನೇ ಇಟ್ಕೊಂಡು ಇದಕ್ಕೆ 1-2 ಸ್ಪೂನಷ್ಟು ಎಣ್ಣೆ ಹಾಕೋತಾ ಇದೆ. ಬಾಣಲೆ ಬಿಸಿನೇ ಇರೋದ್ರಿಂದ ಇದಕ್ಕೆ ಡೈರೆಕ್ಟಾಗಿ ಒಂದು ಉದ್ದಕ್ಕೆ ಕಟ್ ಮಾಡ್ಕೊಂಡಿರುವಂಥ ಈರುಳ್ಳಿ ಹಾಕಿ ಫ್ರೈ ಮಾಡ್ಕೋತಾ ಇದೆ. ಫ್ರೈ ಮಾಡ್ಕೋಬೇಕಾದ್ರೆ ಒಂದು ಚಿಟಿಕೆ ಅರಿಶಿನ, ಇದಕ್ಕೆ ರೆಡಿ ಮಾಡ್ಕೊಂಡಿರುವಂಥ ಟೊಮ್ಯಾಟೊ ಮಸಾಲ ಪೇಸ್ಟ್, ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಇದು ಫ್ರೈ ಆಗ್ತಾ ಆಗ್ತಾ ಇದಕ್ಕೆ ಸ್ವಲ್ಪ ಕಲ್ಲುಪ್ಪು, ಅಂದರೆ ರುಚಿಗೆ ತಕ್ಕಷ್ಟು ಕಲ್ಲುಪ್ಪು, ಹುಳಿನ ಬ್ಯಾಲೆನ್ಸ್ ಮಾಡೋಕ್ಕೆ ಒಂದು ಅರ್ಧ ಸ್ಪೂನಷ್ಟು ಬೆಲ್ಲ. ಇದಕ್ಕೆ ಒಂದೊಂದೇ ಪುಡಿಗಳನ್ನ ಹಾಕೋತಾ ಇದ್ದೀನಿ. ಫಸ್ಟು ಜೀರಿಗೆ ಪುಡಿ, ಒಂದು ಸ್ವಲ್ಪ ಕೊತ್ತಂಬರಿ ಬೀಜದ ಪುಡಿ, ಜೀರಿಗೆ ಸ್ಟಾರ್ಟಿಂಗಲ್ಲಿ ಹಾಕಿಲ್ಲ, ಅದಕ್ಕೆ ಜೀರಿಗೆ ಪುಡಿ ಹಾಕೋತಾ ಇದ್ದೇನೆ. ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಪೆಪ್ಪರ್ ಪೌಡರು, ಹಾಗೆ ಕೊನೆಯಲ್ಲಿ ರೆಡ್ ಚಿಲ್ಲಿ ಪೌಡರ್. ಸ್ವಲ್ಪ ಖಾರಕ್ಕೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಹಾಕ್ಕೊಳ್ಳಿ. ಆಗಲೇ ಒಂದು ಕುದಿ ಬಂದಿದೆ, ಇದನ್ನೆಲ್ಲ ಒಂದ್ಸಲ ಮಿಕ್ಸ್ ಮಾಡ್ತಾ ಇದ್ದೀನಿ. ಆಮೇಲೆ ಗಟ್ಟಿನೂ ಬರುತ್ತೆ, ಯಾಕೆಂದರೆ ಗೋಡಂಬಿ ಹಾಕಿರೋದ್ರಿಂದ ಪೇಸ್ಟ್ ಗಟ್ಟಿ ಬರುತ್ತೆ. ಸ್ವಲ್ಪ ಸ್ವಲ್ಪ ನೀರು ಕನ್ಸಿಸ್ಟೆನ್ಸಿನ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ. ಚೆನ್ನಾಗಿ ಕುದ್ದಿದೆ. ಈಗ ಇದಕ್ಕೆ ರೋಸ್ಟ್ ಮಾಡ್ಕೊಂಡಿದ್ನಲ್ಲ, ಅಂದರೆ ಫ್ರೈ ಮಾಡ್ಕೊಂಡಿದ್ನಲ್ಲ ಬೇಬಿ ಆಲೂನ ಹಾಕ್ತಾ ಇದ್ದೀನಿ. ಇದೇನು ತುಂಬ ಹೊತ್ತು ಕುದಿಬೇಕು ಅಂತಿಲ್ಲ, ಒಂದು 2 ನಿಮಿಷ ಕುದ್ರೆ ಸಾಕಾಗುತ್ತೆ. ಕೊನೆಯಲ್ಲಿ ಮೇಲೆ ಕೊತ್ತಂಬರಿ ಸೊಪ್ಪು, ಬೇಕಿದ್ರೆ ಕ್ರೀಮ್ ಕೂಡ ಹಾಕೋಬೋದು, ಬಟ್ ಡೈಲಿ ಬೆಳಗ್ಗೆ ಹೊತ್ತು ತಿಂಡಿಗೆಲ್ಲ ಕ್ರೀಮ್ ಹಾಕಿ ಮಾಡಿದ್ರೆ ಅಷ್ಟೊಂದು ಸರಿ ಹೋಗಲ್ಲ. ಸೊ ಹಾಗಾಗಿ ಬರೀ ಕೊತ್ತಂಬರಿ ಸೊಪ್ಪಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಗೆ ಇನ್ನೂ ಹುಳಿ ಬೇಕು ಅಂದರೆ ನಿಂಬೆಹಣ್ಣು ರಸಾನೂ ಹಾಕೋಬೋದು, ಬಟ್ ಟೊಮೆಟೊ ಜಾಸ್ತಿ ಹಾಕಿರೋದ್ರಿಂದ ಅದೆಲ್ಲ ಏನೂ ಹಾಕಿಲ್ಲ. ದಮ್ ಆಲೂ ರೆಡಿಯಾಗಿದೆ. ಟೇಸ್ಟ್ ವೈಸ್ ತುಂಬಾ ಚೆನ್ನಾಗಿರುತ್ತೆ, ಒಂದ್ಸಲ ಮಾಡಿ ನೋಡಿ. ಅದರೊಳಗೂ ನಿಮಗೆ ಈ ಥರ ಬೇಬಿ ಆಲೂ ಇದ್ದರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ, ಯಾಕಂದರೆ ಒಳಗಡೆ ಎಲ್ಲ ಕ್ಲೀನಾಗಿ ಹೀರ್ಕೊಳ್ಳುತ್ತೆ, ಆಮೇಲೆ ಚೆನ್ನಾಗಿ ಫ್ರೈ ಕೂಡ ಆಗಿರುತ್ತೆ. ಸ್ವಲ್ಪ ಮಾಡೋಕ್ಕೆ 2-3 ಕೆಲಸ ಇದೆ, ಅದನ್ನು ಫಸ್ಟ್ ರೋಸ್ಟ್ ಮಾಡ್ಕೋಬೇಕು, ಮಸಾಲ ರೆಡಿ ಮಾಡ್ಕೋಬೇಕು. ಬಟ್ ಟೇಸ್ಟ್ ವೈಸ್ ಚೆನ್ನಾಗಿರುತ್ತೆ, ರೆಸ್ಟೋರೆಂಟಲ್ಲಿ ಇರುತ್ತಲ್ಲ ಹಾಗೆ ಬರುತ್ತೆ. ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅಂತ ನನಗೆ ಕಾಮೆಂಟ್ ಮಾಡಿ ತಿಳಿಸೋದನ್ನ ಮಿಸ್ ಮಾಡಬೇಡಿ. ಆ್ಯಂಡ್ ಸದ್ಯಕ್ಕೆ ಇದ್ರ ಜೊತೆ ನಮ್ಮ ಮನೆಯಲ್ಲಿ ರೆಡಿ ಆಗ್ತಿರೋದು ಚಪಾತಿ, ಯಾಕಂದರೆ ಬೆಳಗ್ಗೆ ಬೆಳಗ್ಗೆ ರೋಟಿ ಎಲ್ಲ ಮಾಡೋಕ್ಕಾಗಲ್ಲ, ಸೊ ಚಪಾತಿ ಮಾಡ್ತಾ ಇದ್ದೇನೆ. ಊಟ ಮುಗಿಸ್ಕೊಂಡು ಚಿಕ್ಕಪೇಟೆಗೆ ಹೋಗ್ತಾ ಇದ್ದೀವಿ. ಏನಕ್ಕೆ ಅಂದರೆ ಸ್ವಲ್ಪ ಸಿಲ್ವರ್ ಶಾಪಿಂಗ್ ಇತ್ತು. ಯಾವುದೋ ಒಂದು ಥರ ದೀಪ ಬೇಕಿತ್ತು, ನೆಲ್ಲಿಕಾಯಿ ದೀಪ ಅಂತ ಕರೀತಾರೆ, ಅದು ದೀಪದ ಬೇಕಿತ್ತು, ಬೆಳ್ಳಿದು. ಇಲ್ಲೆಲ್ಲೂ ಅಷ್ಟು ಈಸಿಯಾಗಿ ಸಿಕ್ಕಲಿಲ್ಲ. ಸೊ ಹಾಗಾಗಿ ಚಿಕ್ಕಪೇಟೆಗೆ ಹೋದರೆ ರಾಜ ಮಾರ್ಕೆಟಲ್ಲಿ ಸಾಕಷ್ಟು ಅಂಗಡಿಗಳಿದೆ, ಬೆಳ್ಳಿ ಅಂಗಡಿಗಳು, ಅಲ್ಲಿ ನೋಡೋಣ ಅಂತ ಅಂದ್ಕೊಂಡಿದ್ವಿ. ಸೊ ಬೈ ಚಾನ್ಸ್ ಏನು ತೊಗೊತೀನಿ ಅನ್ನೋದನ್ನು ನಿಮ್ಗಳಿಗೂ ತೋರಿಸ್ತೀನಿ, ಯಾಕಂದರೆ ಸಾಕಷ್ಟು ಜನಕ್ಕೆ ಇಂಟ್ರೆಸ್ಟ್ ಇರುತ್ತಲ್ವ, ನೀವುಗಳು ತೊಗೋಬೇಕು ಅಂತ ಇದ್ದರೆ ಯಾವ ಅಂಗಡಿಲಿ ಸಿಗುತ್ತೆ, ಆಮೇಲೆ ಏನು ಕಾಸ್ಟಲ್ಲಿ ಸಿಗುತ್ತೆ, ಪ್ರತಿಯೊಂದು ಡೀಟೇಲ್ಸು ನನಗೆ ಸಿಕ್ಕಿದ್ರೆ ತೊಗೊಂಡು ಬಂದಮೇಲೆ ಹೇಳ್ತೀನಿ. ಸೊ ಸದ್ಯಕ್ಕೆ ಹೊರಡ್ತಿರೋದು ಮೆಟ್ರೋನಲ್ಲಿ. ಹೆಂಗಿದ್ರು ಚಿಕ್ಕಪೇಟೆಗೆ ಹೋಗ್ತಿರೋದ್ರಿಂದ ಈ ಥರ ಬ್ಯಾಗ್ಗಳು ಇಟ್ಕೊಂಡಿದ್ದೀನಿ. ಬೈ ಚಾನ್ಸ್ ತರಕಾರಿಗಳು ಸ್ವಲ್ಪ ಚೆನ್ನಾಗಿರೋದು, ಫ್ರೆಶ್ ಆಗಿರೋದು ಸಿಗುತ್ತಲ್ವ, ಹೋದಾಗ ಒಂದು ಸಲಕ್ಕೆ ತೊಗೊಂಡು ಬರೋಣ ಅಂತ ಅಂದ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಹೊರಡ್ತಾ ಇದ್ದೀನಿ, ಅಲ್ಲಿ ಹೋದ್ಮೇಲೆ ಮತ್ತೆ ನಿಮ್ಗಳನ್ನ ಮೀಟ್ ಮಾಡ್ತೀನಿ.
ನಾವು ಚಿಕ್ಕಪೇಟೆಗೆ ಹೋಗೋಕ್ಕೆ ಮೆಟ್ರೋನಲ್ಲಿ ಬಂದು ಸೆಂಟ್ರಲ್ ಕಾಲೇಜ್ ಸ್ಟಾಪ್ನಲ್ಲಿ ಹಿಡಿದು ಅಲ್ಲಿಂದ ಆದರೆ ನಡ್ಕೊಂಬರ್ಬೋದು ಅಂತ ಆರಾಮಾಗಿ ನಡ್ಕೊಂಡು ಬಂದ್ವಿ. ಆ್ಯಂಡ್ ನಾವು ಹೋಗಿದ್ದು ರಾಜ ಮಾರ್ಕೆಟ್ಗೆ. ರಾಜ ಮಾರ್ಕೆಟ್ನಲ್ಲಿ ಕೆಲವು ಬೆಳ್ಳಿ ಅಂಗಡಿಗಳು ಇಟ್ಟಿದ್ದಾರೆ. ಅಂದರೆ ನೋಡ್ಕೊಂಡು ಹೋಗಬೇಕಾಗತ್ತೆ, ಕೆಲವು ಬರೀ ಜರ್ಮನ್ ಸಿಲ್ವರ್ ಸಿಗೋವಂಥ ಅಂಗಡಿಗಳು ಇದೆ, ಹಾಗೆ ಬೆಳ್ಳಿ ಅಂಗಡಿಗಳು ಇದೆ. ಸೊ ಇಲ್ಲ ಆದರೆ ನಾನು ಹುಡುಕ್ತಿದ್ದಂಥ ದೀಪ ಸಿಗ್ಬೋದು ಅಂತ ಅಂದ್ಕೊಂಡು ಆ್ಯಕ್ಚುಲಿ ಇಲ್ಲಿಗೆ ಬಂದ್ವಿ.
ರಾಜಾ ಮಾರ್ಕೆಟ್ ತುಂಬ ಜನಕ್ಕೆ ಗೊತ್ತೇ ಇರುತ್ತೆ. ಸೊ ಅವೆನ್ಯೂ ರೋಡ್ ಸೆಂಟ್ರಲ್ಲೇ ಇರುವಂಥದ್ದು ರಾಜಾ ಮಾರ್ಕೆಟ್. ಇಲ್ಲಿ ಏನೇನು ಬೇಕು ಅಂದರೆ ನಮಗೆ ಹುಡುಗಿರಿಗೆ ಆರ್ನಮೆಂಟ್ಸ್ ಯಾವ್ಯಾವ ಥರದ್ದು ಬೇಕೋ ಎಲ್ಲ ಥರದ್ದು ಸಿಗೋವಂಥ ಒಂದು ಮಾರ್ಕೆಟ್ ಅಂದರೆ ಅದು ರಾಜಾ ಮಾರ್ಕೆಟ್. ಆ್ಯಂಡ್ ಇಲ್ಲಿ ಸ್ಟ್ರೈಟ್ ಬಂದು ನೀವು ಲೆಫ್ಟ್ ಹೋಗ್ತಿದ್ದಂಗೆ ಇಲ್ಲಿ ಲೈನ್ಗೆ ಬೆಳ್ಳಿ ಅಂಗಡಿಗಳಿದೆ. ಸೊ ನಿಮಗೂ ತೋರಿಸ್ತೀನಿ, ಬೈ ಚಾನ್ಸ್ ನೀವೇನಾರು ಬೆಳ್ಳಿದೆ ತೊಗೋಬೇಕು ಅಂತ ಇದ್ದರೆ ಇಲ್ಲಿಗೆ ಬಂದು ನೀವುಗಳು ಪರ್ಚೇಸ್ ಮಾಡ್ಕೋಬೋದು. ಎಲ್ಲ ಚಿಕ್ಕ ಚಿಕ್ಕ ಅಂಗಡಿಗಳು, ತುಂಬ ದೊಡ್ಡ ದೊಡ್ಡ ಅಂಗಡಿಗಳಲ್ಲ. ಆದರೆ ಈ ಅಂಗಡಿಗಳಲ್ಲಿ ಸಾಕಷ್ಟು ಎಲ್ಲ ಥರ ಬೆಳ್ಳಿದು ಇಟ್ಟಿರ್ತಾರೆ ಅಂತ ನಾವು ಬಂದ್ವಿ. ಒಂದೊಂದೇ ಅಂಗಡೀಲಿ ಕೇಳ್ಕೊಂಡು ಹೋದೆ. ಸುಮಾರು 2-3 ಅಂಗಡೀಲಿ ನಾನು ಕೇಳಿದಂಥ ನೆಲ್ಲಿಕಾಯಿ ದೀಪ ಸಿಕ್ಕಲಿಲ್ಲ. ಆ್ಯಂಡ್ ಲಾಸ್ಟಲ್ಲಿ ಇನ್ನೊಂದು ಅಂಗಡಿ ನೋಡೋಣ ಅಂತ ನಾವು ಈ ದೀಪಕ್ ಜ್ಯುವೆಲರ್ಸ್ ಅನ್ನೋ ಒಂದು ಅಂಗಡಿಗೆ ಬಂದ್ವಿ. ಸೊ ಇಲ್ಲಿ ಬೈ ಚಾನ್ಸ್ ನಾನು ಕೇಳಿದಂಥ ನೆಲ್ಲಿಕಾಯಿ ದೀಪ ಇತ್ತು. ಆ್ಯಂಡ್ ಸೈಜ್ ವೈಸ್ ಕೂಡ ಇತ್ತು. ತುಂಬ ಚಿಕ್ಕದ್ರಿಂದ ತುಂಬ ದೊಡ್ಡದು ಅಂತ ಸಿಗಲ್ಲ, ಇದು ಮೀಡಿಯಮ್ ಸೈಜ್ವರೆಗೂ ಸಿಗುತ್ತಷ್ಟೇ. ನಿಮ್ಗಳಿಗೂ ತೋರಿಸ್ತೀನಿ ನೋಡಿ.
తక్కువలో కాలా దాంట్లో లోపల సైజు ఉండాలి చూడు.
ಈ ಸೈಜ್ ನೋಡ್ತೀರಾ ಸರ್? ಇದು
ಇದೇ ಕೊಡಿ ಅಣ್ಣ. ಅಣ್ಣ
ಬಿಡು, ಪರವಾಗಿಲ್ಲ.
ತಗೊಳ್ಳಿ, ನಾನು ಕೊಡೋದಕ್ಕೆ ಇರೋದು 2200 ರೂಪಾಯಿ ಕೊಟ್ಟರೆ ಪ್ಯಾಕ್ ಮಾಡ್ಕೊಡ್ತೀನಿ.
ಅದೇ ಇದೇನು ಸರ್, ಇದಿಲ್ಲ ಅಂತೀರಾ?
ಇದಿದೆ ನೋಡಿ 4 ಸೈಜು,
ಎಷ್ಟು ಪೀಸ್ ಬೇಕು?
ಇದು 4 ಜೊತೆ.
4 ಜೊತೆ
ಕೊಡ್ತೀವಿ ಅಣ್ಣ.
ಮತ್ತೆ ಒಳ್ಳೆ ಸೈಜ್ చూస్తా
ఆడపడ్డాయి
ಇಲ್ಲ ಇಲ್ಲ, ನೋಡ್ತಾ ಇದ್ದೀನಿ ಸೈಜು ಅದಕ್ಕೆ.
ఉన్నారు.
ఆ యొక్క నెక్స్ట్ ఇంకేం కావాలో
ಇಲ್ಲ
ಇದಿರ್ಲಿನ ಅದಿರ್ಲಿನ.
చెప్పండి.
ಇಲ್ಲ, ಇದೇ ಅಲ್ವಾ ನೀವು ಹೇಳಿದ್ದು 2130 ಅಂತ?
2150 కట్టుకోదంట. ఊరికే మీరు తక్కువ అడుగుతారు.
ಸೊ ಫೈನಲಿ ಇಲ್ಲಿ ಮೀಡಿಯಮ್ ಸೈಜ್ದು 4 ಜೊತೆ ತೊಗೊಂಡು ಬಂದೆ. ಆ್ಯಂಡ್ ಡೀಟೇಲ್ಸ್ನ ನಿಮಗೂ ಮುಂದೆ ವೀಡಿಯೋನಲ್ಲಿ ತಿಳಿಸ್ತೇನೆ. ಇಷ್ಟು ಸುತ್ತಾಡಿ ಸುತ್ತಾಡಿ ಸುಸ್ತಾಗೋಗ್ಬಿಟ್ಟಿತ್ತು ಅಂತ ಅಲ್ಲೇ ಹತ್ತಿರದಲ್ಲಿ ಶ್ಯಾಮ್ ಮಿಶ್ರಾ ಅವರ ಜ್ಯೂಸ್ ಸೆಂಟರ್ ಇತ್ತು. ಇಲ್ಲಿ ಆ್ಯಕ್ಚುಲಿ ಡ್ರೈ ಫ್ರೂಟ್ ಜ್ಯೂಸ್ ತುಂಬ ಚೆನ್ನಾಗಿರುತ್ತೆ. ಸುಮಾರು ಬೇರೆ ಬೇರೆ ಕಡೆನೂ ಇವ್ರದ್ದು ಬ್ರಾಂಚಸ್ ಇದೆ. ಒಂದು ಸ್ಮಾಲ್ ತೊಗೊಂಡು ಕುಡಿದ್ರೂ ಫುಲ್ ಹೊಟ್ಟೆ ತುಂಬ್ದಂಗೆ ಇರುತ್ತೆ ಅಂತ. ಸೊ ಅದನ್ನು ಇಲ್ಲಿ ಟ್ರೈ ಮಾಡಿದ್ವಿ, ಸಖತ್ ಟೇಸ್ಟಿಯಾಗಿತ್ತು. ಹಾಗೆ ಇಲ್ಲಿ ಸ್ಯಾಂಡ್ವಿಚ್ ಕೂಡ ಸಿಗುತ್ತೆ. ನೀವು ಬೈ ಚಾನ್ಸ್ ಆ ಕಡೆ ಹೋದರೆ ಇಲ್ಲಿ ಕುಡಿಯೋದನ್ನು ಮಿಸ್ ಮಾಡಬೇಡಿ, ಗಟ್ಟಿಯಾಗಿ ಇರುತ್ತೆ. ಹಾಗೆ ಚೆನ್ನಾಗಿ ಬಾದಾಮಿ ಮತ್ತು ದ್ರಾಕ್ಷಿ ಹಾಕಿರ್ತಾರೆ. ಟ್ರೈ ಮಾಡಿ ನೋಡಿ, ಡೆಫಿನೆಟ್ಲಿ ನಿಮ್ಗಳಿಗೂ ಇಷ್ಟ ಆಗುತ್ತೆ.
ಪೇಟೆಗೆ ಹೋಗಿ ಬರೋ ಅಷ್ಟರೊಳಗೆ ಫುಲ್ ಸಾಕಾಗೋಗ್ಬಿಡ್ತು. ಹಾಗೆ ಬರ್ತಾ ನಿಂಬೆಹಣ್ಣು ತೊಗೊಂಡ್ಬಂದೆ, ಚೆನ್ನಾಗಿತ್ತು. ಅಂದರೆ ಕೆಲವು ಈ ಚಿಕ್ಕ ಚಿಕ್ಕ ಬುಟ್ಟಿಗಳು ಇಟ್ಕೊಂಡಿರ್ತಾರಲ್ಲ, ಅದು 50 ರೂಪಾಯಿಗೆ ಒಂದು ಡಜನ್ ನಿಂಬೆಹಣ್ಣು. ಆದರೆ ಎಷ್ಟೇ ಹುಷಾರಾಗಿ ನೋಡಿ ತೊಗೊಂಬರ್ತೀವಿ ಅಂದರೂ ಮಧ್ಯ ಮಧ್ಯ ಒಂದು ಸ್ವಲ್ಪ ಲೈಕ್ ಮೆತ್ತಗಾಗೋಗ್ಬಿಡುತ್ತೆ. ಎಷ್ಟೊಂದು ಚೆನ್ನಾಗಿರುತ್ತಲ್ಲ, ಅದ್ರ ಮಧ್ಯೆ ಒಂದೊಂದು ಸ್ವಲ್ಪ ಹುಳ್ಕದ್ದು, ಏನು ಮಾಡೋಕ್ಕಾಗಲ್ಲ. ತೊಗೊಂಡು ಬಂದೆ ನಿಂಬೆಹಣ್ಣು ಚೆನ್ನಾಗಿತ್ತು ಅಂತ. ಅದ್ರ ಜೊತೆ ಬಟಾಣಿ ತೊಗೊಂಬಂದೆ. ಇಲ್ಲೆಲ್ಲ 80 ರೂಪಾಯಿ ಹಾಕಿದರು, 80 75 ಈ ಥರ ಇತ್ತು. ಅಲ್ಲಿ 60 ರೂಪಾಯಿ. ಸೊ ಹಾಗಾಗಿ ಸ್ಟೋರ್ ಮಾಡ್ಕೋಬೋದು ಅಂತ 2 kg ಬಟಾಣಿ ತೊಗೊಂಬಂದೆ. ಇದನ್ನು ಬಿಡಿಸ್ಬಿಟ್ಟು ನಾರ್ಮಲಾಗಿ ಡಿಫ್ರೀಸಲ್ಲಿ ಆರಾಮಾಗಿ ಇಟ್ಕೋಬೋದು ಅಂತ. ಇದ್ರ ಜೊತೆ ದೀಪದ್ದು ತೊಗೊಂಡು ಬಂದೆ. ನೆಲ್ಲಿಕಾಯಿ ದೀಪ ನಿಮಗೆ ತೋರಿಸಿದ್ನಲ್ಲ, ಅದನ್ನು ಪರ್ಚೇಸ್ ಮಾಡಿ ತೊಗೊಂಡು ಬಂದೆ. ತೋರಿಸ್ತೀನಿ ನಿಮಗೆ ಅದು ಯಾವ ಥರ ಇದೆ ಅಂತ. ಆ್ಯಂಡ್ ನಾನು ಹೋದಂಥ ಕೆಲಸನೂ ಆಯಿತು. ನಿಮ್ಗೆ ಹೇಳ್ದಂಗೆ ಮುಂಚೆನೇ ಹೇಳಿದೆ, ಹೋಗೋಕ್ಕಿಂತ ಮುಂಚೆ ಒಂದು ದೀಪ ಥರದ್ದು ನೋಡ್ತಾ ಇದ್ದೀನಿ ಅಂತ. ಸೊ ಆ ಥರದ್ದು ಸಿಕ್ತು, ಸಕ್ಕತ್ತಾಗಿರೋದು ಸಿಕ್ತು. ತುಂಬ ಲೈಟ್ ವೆಯ್ಟ್ ಏನಲ್ಲ, ಸ್ವಲ್ಪ ದಪ್ಪದೇ ಸಿಕ್ತು. ಈ ಥರ ಇದೆ.
ಈ ಥರದ್ದು ದೀಪ ಬೇಕಿತ್ತು ಆ್ಯಕ್ಚುಲಿ, ಒಂದು 4-5 ಜೊತೆ ಬೇಕಿತ್ತು ಅಂತ ಈ ಥರದ್ದು ತೊಗೊಂಡು ಬಂದೆ. ಹೋಪ್ ನಿಮಗೆ ಕಾಣಿಸ್ತಾ ಇರ್ಬೋದು. ಇಲ್ಲಿ ತುಪ್ಪದ ಹಾಕಿ ಹಚ್ಚಿಡೋದು, ಇದು ನೆಲ್ಲಿಕಾಯಿ ದೀಪ ಅಂತ ಕರೀತಾರೆ ಅಂತೆ. ಸೊ ಈ ಥರ ಇದೆ, ಹಿಂಗಿದೆ ಪೇರ್ ಸಖತ್ತಾಗಿದೆ. ಅದೇ ಕ್ಲೀನಾಗಿ ನಿಲ್ಲುತ್ತೆ, ಭಾರ ಇದೆ. ಈ ಜೋಡಿ 20 ಗ್ರಾಮ್ಸ್ ಇದೆ. ಸೊ ಹಾಗಾಗಿ ಆಲ್ಮೋಸ್ಟ್ 2,500ದಷ್ಟು ಆಯಿತು ಇದಕ್ಕೆ. ಸೊ ಈ ಥರ ಇದೆ. ನಿಮ್ಗಳಿಗೂ ತೋರಿಸಿದ್ದೀನಿ. ಬೈ ಚಾನ್ಸ್ ಬೇಕಿದ್ದರೆ ನೀವುಗಳು ತೊಗೊಂಡು ಮನೆಯಲ್ಲಿ ಇದನ್ನು ಹಚ್ಚಿಡ್ಬೋದು. ನೆಲ್ಲಿಕಾಯಿ ದೀಪ ಅಂತಲೇ ಇದನ್ನು ಕರೀತಾರೆ. ಇದರೊಳಗೆ ಎರಡು ಥರ ಬರುತ್ತೆ ಆ್ಯಕ್ಚುಲಿ. ಒಂದು ಈ ಥರ ಇಡೋವಂಥದ್ದು, ಇನ್ನೊಂದು ನೀವು ಸುಮ್ಮನೆ ನೆಲ್ಲಿಕಾಯಿ ಸಿಗಿಸ್ಬಿಟ್ಟು ದೀಪ ಹಚ್ಚೋ ಥರದ್ದು. ಸೊ ಎರಡು ಬರುತ್ತೆ. ಬಟ್ ನಂಗೆ ಈ ಥರದ್ದು ಬೇಕು ಅಂತ ತೊಗೊಂಡು ಬಂದೆ. 2,500 ಅಂಗಡಿ ತೋರಿಸಿದೆ ನಿಮಗೆ ರಾಜ ಮಾರ್ಕೆಟಲ್ಲಿ. ಬೈ ಚಾನ್ಸ್ ಬೇಕಿದ್ದರೆ ನೀವುಗಳನ್ನು ಹೋಗಿ ಪರ್ಚೇಸ್ ಮಾಡಿಕೊಂಡು ತೊಗೋಬೋದು. ಹಾಗೆ ಇದೇನು ಗೊತ್ತಾ, ನೀವು ಆ್ಯಕ್ಚುಲಿ ಯಾರಿಗಾದ್ರೂ ಹಾಗೆ ಇದು ನೀವು ಯಾರಿಗಾದ್ರೂ ಗಿಫ್ಟ್ ಕೊಡ್ತೀರಾ ಅಂದರೂ ತುಂಬಾ ಚೆನ್ನಾಗಿರುತ್ತೆ. ಯಾಕಂದರೆ ಕ್ಯೂಟಾಗಿದೆ ನೋಡಿ, ಆಮೇಲೆ ನಿಲ್ಲುತ್ತೆ. ನಾನು ಯಾವಾಗ ಹಚ್ಚಿದಾಗ ಡೆಫಿನೆಟ್ಲಿ ನಿಮ್ಗಳಿಗೂ ತೋರಿಸ್ತೇನೆ. ಈ ಥರ ಇದೆ. ಇಷ್ಟು ನಮ್ಮ ಇವತ್ತಿನ ವಿಡಿಯೋ ಆಗಿತ್ತು. ನಿಮ್ಗಳಿಗೂ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್ ಆ್ಯಂಡ್ subscribe ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋಲಿ ಮತ್ತೆ ನಿಮ್ಮೆಲ್ಲರನ್ನು ಮೀಟ್ ಮಾಡ್ತೀನಿ. ಅಲ್ಲಿವರೆಗೂ take care and bye bye.